ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನಗಳ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಮ್ಮ ಜೊತೆಗಿದ್ದಾರೆ ಕುವೆಂಪು ವಿಶ್ವವಿದ್ಯಾಲಯದ ಕುಲಸಚಿವರಾದ ಶ್ರೀ.ಎ.ಎಲ್.ಮಂಜುನಾಥ್ ಸರ್ ಅವರು. ಶ್ರೀ ಎ.ಎಲ್. ಮಂಜುನಾಥ್ ಅವರು ಮೂಲತಃ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಅಮ್ಮನಘಟ್ಟ ಗ್ರಾಮದ ಶ್ರೀ ಎ.ಎಂ. ಲಿಂಗಯ್ಯ ಬಸಮ್ಮ ದಂಪತಿಗಳ ಮಡಿಲಲ್ಲಿ ಜನಿಸಿದಂಥವರು. ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೆ ಉನ್ನತ ದರ್ಜೆಯಲ್ಲಿ ಉತ್ತೀರ್ಣರಾದವರು. ಬಾಲ್ಯದ ಬದುಕು ಬಹು ಬಡತನ, ಹಸಿವು ಮತ್ತು ಅವಮಾನಗಳ ನಡುವೆ ಅರಳಿದಂಥವರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಎಂ.ಕಾಂ ಪದವಿಯನ್ನು ಪಡೆದಂಥವರು. UGCಯ JRF ಪರೀಕ್ಷೆಯಲ್ಲಿ ಅರ್ಹರಾದಂಥವರು. Indian Cost and Works Accounts ಎಂಬ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವಂಥವರು ಮಂಜುನಾಥ್ ಸರ್ ಅವರು. ಮಂಜುನಾಥ್ ಅವರು ಬೆಂಗಳೂರಿನ ಶ್ರೀ ವಿವೇಕಾನಂದ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿದವರು. ವ್ಯಾಸಂಗ ಅವಧಿಯಲ್ಲಿ ಸಹಸ್ರ ಸಹಸ್ರ ಸಂಕಷ್ಟಗಳನ್ನು ಅನುಭವಿಸುತ್ತಾ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಅಧ್ಯಯನದಿಂದ ಸ್ಫೂರ್ತಿ ಪಡೆದು ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ಎದರದೆ ಎದುರಿಸಿ ಸಾಧನೆಯ ಹಾದಿಯಲ್ಲಿ ಯಶಸ್ವಿಯಾದಂಥವರು. ಕರ್ನಾಟಕ ಆಡಳಿತ ಸೇವಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ 2001ರಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ತಹಸೀಲ್ದಾರ್ ಮತ್ತು ದಂಡಾಧಿಕಾರಿಯಾಗಿ ಕಾರ್ಯನಿರ್ವಹಿಸಲು ಆರಂಭಿಸಿದವರು. ತಳ ಸಮುದಾಯದ ಸಂಕಟಗಳನ್ನು ಸ್ವತಃ ಅನುಭವಿಸಿರುವ ಶ್ರೀಯುತರು ಸಾಮಾಜಿಕ ನ್ಯಾಯಕ್ಕಾಗಿ ತಮ್ಮ ವೃತ್ತಿ ಸೇವೆಗೆ ಸಮರ್ಪಿಸಿಕೊಂಡಂಥವರು. ಕನಕಪುರ, ಚಿಂತಾಮಣಿ ಮತ್ತು ತುರುವೇಕೆರೆ ತಾಲೂಕುಗಳಲ್ಲಿ ತಹಸೀಲ್ದಾರ್ ಆಗಿ ಅಪೂರ್ವವಾದಂಥ ಸೇವೆಯನ್ನು ಸಲ್ಲಿಸಿ ನೊಂದವರ ಬೆಂದವರ ಬಾಳಿಗೆ ಬೆಳಕಾದಂಥವರು. ಸಹಾಯಕ ಆಯುಕ್ತರಾಗಿ, ಅಪರ ಜಿಲ್ಲಾಧಿಕಾರಿಗಳಾಗಿ ಹಲವು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸಿದಂಥವರು. ಬೆಂಗಳೂರು ಮೆಟ್ರೋ ಪ್ರಾಜೆಕ್ಟ್ನಲ್ಲಿ ಕಾರ್ಯನಿರ್ವಹಿಸಿ ದಕ್ಷ ಅಧಿಕಾರಿಗಳೆಂಬ ಅಭಿದಾನಕ್ಕೆ ಪಾತ್ರರಾದಂಥವರು. ಬಡವರಿಗೆ, ಕೂಲಿಗಳಿಗೆ, ನಿರ್ಗತಿಕರಿಗೆ, ರೈತರಿಗೆ ಸಾಗುವಳಿ ಪತ್ರಗಳನ್ನು ನೀಡಿ ಅವರ ಬದುಕುಗಳು ಹಸನಾಗಲು ಪ್ರೇರೇಪಿಸಿದಂಥ ಅಪೂರ್ವ ಅಧಿಕಾರಿಗಳಂದರೆ ಶ್ರೀ ಮಂಜುನಾಥ್ ಅವರು. ಶ್ರೀಯುತರು ಅಂಬೇಡ್ಕರ್ ಅವರ ಚಿಂತನೆಗಳನ್ನು, ಬರಹ ಭಾಷಣಗಳನ್ನು ಮತ್ತು ಅವರ ಜೀವನಯಾನವನ್ನು ಆಳವಾಗಿ ಅಧ್ಯಯನ ಮಾಡಿ ಅಂಬೇಡ್ಕರ್ ಅವರ ತೋರಿದ ದಾರಿಯಲ್ಲಿ ಸಾಗಿದಂಥವರು ಮತ್ತು ಸಾಗುತ್ತಿರುವ ಸಾಧನಶೀಲರು. ಸರ್, ನಮಸ್ಕಾರಗಳು ಸರ್.
ನಮಸ್ಕಾರ ಸಿದ್ದೇಶ್.
ಸರ್, ಅಂಬೇಡ್ಕರ್ ಅಂದರೆ ಅಭಿವೃದ್ಧಿ, ಅಂಬೇಡ್ಕರ್ ಅಂದರೆ ಅರಿವು ಅಂತೀವಿ. ಅಂಬೇಡ್ಕರ್ ಅವರು ಸರ್ವರನ್ನೂ ಒಟ್ಟುಗೂಡಿಸುವ, ಸರ್ವರೂ ಸಾಮರಸ್ಯವಾಗಿ ಬಾಳಿಸಿ ಬೆಳಗಿಸುವಂಥ ಶಕ್ತಿ ಅವರ ಬದುಕಿಗಿದೆ ಮತ್ತು ಬರಹಕ್ಕಿದೆ ಅಂತ ಅಂಬೇಡ್ಕರ್ ಅವರು ತಮಗೆ ಯಾವ ಕಾಲಘಟ್ಟದಲ್ಲಿ ಅವರ ವಿಚಾರಧಾರೆಗಳಾಗಲಿ ಅವರಾಗಲಿ ತಮಗೆ ಪರಿಚಯ ಆದರು ಸರ್?
ಅಂಬೇಡ್ಕರ್ ಅವರು ನಾನು ಪ್ರೈಮರಿ ಸ್ಕೂಲನ್ನು ಓದೋಂಥ ಸಂದರ್ಭಗಳಲ್ಲಿ ಆ ಸ್ಕೂಲ್ಗಳಲ್ಲಿ ಅಂಬೇಡ್ಕರ್ ಜಯಂತಿ ಅಂತ ಮಾಡ್ತಾಯಿದ್ರು. ಅಂಬೇಡ್ಕರ್ ಜಯಂತಿ ಅಂತ ಮಾಡೋ ಕಾರ್ಯಕ್ರಮದಲ್ಲಿ ನನಗೆ ಅಂಬೇಡ್ಕರ್ರ ಬಗ್ಗೆ ನನಗೆ ಗಮನಕ್ಕೆ ಬಂತು. ಸೊ ಆ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿರುವುದ್ರ ಬಗ್ಗೆ ಶಾಲಾ ಮುಖ್ಯಸ್ಥರುಗಳು ಅದ್ರ ಬಗ್ಗೆ ನಮ್ಗೆ ಮನವರಿಕೆ ಮಾಡಿಕೊಡ್ತಾಯಿದ್ರು. ಸೊ ಈ ಹಿನ್ನೆಲೆಯಲ್ಲಿ ನನಗೆ ಪ್ರಾಥಮಿಕ ಶಿಕ್ಷಣದ ಅವಧಿಯಲ್ಲಿ ಅಂಬೇಡ್ಕರ್ ಅವರು ನನಗೆ ಪರಿಚಯ ಆಯಿತು.
ಪರಿಚಯ ಆದರು. ಆವಾಗಲೇ ನೀವು ಓದಲಿಕ್ಕೆ ಪ್ರಾರಂಭ ಮಾಡಿದ್ರಿ ಅಂಬೇಡ್ಕರ್ ಬಗ್ಗೆ ಸರ್?
ಹೌದು,
ಈಗ ತಮ್ಮ ಬಾಲ್ಯದ ಬದುಕು ಹೇಗಿತ್ತು? ಆ ಬಾಲ್ಯದ ಬದುಕಿನಲ್ಲಿ ತಾವು ಕಷ್ಟಗಳನ್ನು ಅನುಭವಿಸ್ತಾ ಇರುವಾಗ ಆ ಕಷ್ಟಗಳು ಎದುರಿಸುವಂಥ ಒಂದು ಧೈರ್ಯ ಸಿಕ್ಕಿದ್ದೆ ಅಂಬೇಡ್ಕರ್ ಅವರ ವಿಚಾರಗಳಿಂದ ಅಂತ ತಾವು ಒಂದು ಕಡೆ ಹೇಳ್ಕೊಳ್ತೀರಿ.
ಖಂಡಿತ. ಈಗ ನಾವು ತುಂಬ ಬಡತನದ ಕುಟುಂಬದಿಂದ ನಾನು ಬಂದಿರೋದು. ತಂದೆಯವರು ನನ್ನ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅನ್ನೋದಕ್ಕೋಸ್ಕರ ಅವರು ತುಂಬ ಶ್ರಮ ಹಾಕ್ತಾಯಿದ್ರು. ಸೊ ಹಾಗಾಗಿ ನಮ್ಮ ಶಾಲಾ ದಿನಗಳಲ್ಲಿ ಅಂಬೇಡ್ಕರ್ ಜಯಂತಿ ಮಾಡೋಂಥ ಸಂದರ್ಭಗಳಲ್ಲಿ ಅಂಬೇಡ್ಕರ್ ವಿಚಾರಧಾರೆ ಬಗ್ಗೆ ಮತ್ತು ಅವರು ರಚಿಸಿರುವಂಥ ಸಂವಿಧಾನಗಳಲ್ಲಿ ಮೀಸಲಾತಿಗಳು ಹೇಗೆ ಸಿಗಬೇಕು ಮತ್ತು ಅವರಲ್ಲಿ ಈಕ್ವಾಲಿಟಿ ಮತ್ತು ಅಸ್ಪೃಶ್ಯತೆ ನಿವಾರಣೆ ಮಾಡೋದ್ರ ಬಗ್ಗೆ ಕೆಲವು ಪ್ರವಚನಗಳನ್ನು ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಸೊ ಅವರ ವಿಚಾರಧಾರೆಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ, ಸೊ ಒಳ್ಳೆಯ ವಿದ್ಯಾಭ್ಯಾಸ ಮಾಡೋದ್ರಿಂದ ಸೊ ನಾವೊಂದು ಒಳ್ಳೆಯ ಹುದ್ದೆಗೆ ಆಯ್ಕೆಯಾಗಿ ಆ ಅಧಿಕಾರನ ಉಪಯೋಗಿಸಿ ಪೂರೆಸ್ಟ್ ಆಫ್ the ಪೂರ್ಗೆ ಆಡಳಿತ ತಲುಪಬೇಕು ಅನ್ನೋ ದೃಷ್ಟಿಯಲ್ಲಿ ಆಗಲೇ ನನಗೆ ಇದು ಒಂದು ಆಡಳಿತ ಸೇವೆ ಅಧಿಕಾರಿಯಾಗಿ ಮಾಡಬೇಕು ಅನ್ನೋದು ನನಗೆ ಸ್ಫೂರ್ತಿಯಿಂದ ನನಗೆ
ಅಂದರೆ ನೀವು ಪ್ರಾಥಮಿಕ ಶಿಕ್ಷಣದಲ್ಲಿ ಆ ಥರದ ಒಂದು ಕನಸು ಕಂಡಿದ್ದೀರಿ, ನಾನು ಉನ್ನತ ಅಧಿಕಾರಿ ಆಗಬೇಕು.
ಪ್ರಾಥಮಿಕ ಶಿಕ್ಷಣದಲ್ಲೂ ನನಗೆ ಅಂಬೇಡ್ಕರ್ ಬಗ್ಗೆ ತುಂಬ ಆಸಕ್ತಿ ಇತ್ತು. ಜನಗಳಿಗೆ ಹತ್ತಿರ ಆಗೋದಕ್ಕೆ ಯಾವುದು ಅಂದರೆ ಆಡಳಿತ ಸೇವೆ. ಅದರಿಂದ ನಾವು ಜನಗಳಿಗೆ ಸೇವೆ ಮಾಡ್ಬೋದು ಅಂತ ಹೇಳಿ ಈ ಸಂವಿಧಾನದ ಆಶಯಗಳನ್ನು, ಸಂವಿಧಾನದಲ್ಲಿರೋಂಥವನ್ನ ನಾವು ನೆರವೇರಿಸೋದಕ್ಕೆ ಆಡಳಿತ ಒಂದೇ ದಾರಿ ಅಂತೇಳಿ ಆಗಲೇ ನನಗೆ ಅದನ್ನು ನನಗೆ ಸ್ಫೂರ್ತಿ ಇತ್ತು.
ಹಾಂ, ಅಂದರೆ ಜನರಿಗೆ ಸೇವೆ ಮಾಡಲಿಕ್ಕೆ ಮತ್ತು ಜನರಿಗೆ ಸಾಮಾಜಿಕ ನ್ಯಾಯವನ್ನು ಅಂಬೇಡ್ಕರ್ ಅವರು ಏನು ಕನಸು ಕಂಡಿದ್ರು ಅದನ್ನು ಈಡೇರಿಸಲಿಕ್ಕೆ ನಾವು ಆಡಳಿತ ಸೇವೆಗೆ ಹೋದರೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು ತಮಗೆ ಮನವರಿಕೆ ಆಗಿತ್ತು.
ಮನೋಹರ್, ಹೌದು
ಅದೇ ನಿಮ್ಮನ್ನು ಬದುಕನ್ನು ದಿಕ್ಕನ್ನು ಬದಲಾಯಿಸ್ತಾ ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರಭಾವಿತ.
ಹೌದು. ಅದ್ರ ಜೊತೆಗೆ ಈಗ ಹಳ್ಳಿಗಳಲ್ಲಿ ಆ ಟೈಮಲ್ಲಿ ಕೆಲವೊಂದು ವಿಚಾರಗಳಲ್ಲಿ ವಿದ್ಯಾವಂತರಿಗೆ ಮತ್ತು ಅವಿದ್ಯಾವಂತರನ್ನ ನಡೆಸ್ಕೊಳ್ಳುವ ರೀತಿಗಳಲ್ಲಿ ತಾರತಮ್ಯ ಇತ್ತು, ಮೇಲು ಕೀಳು ಅಂತ ತಾರತಮ್ಯಗಳು ಇರ್ತಾ ಇತ್ತು.
ಹಾಂ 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 ಹಾಂ
ಸೊ ಆ ಸಂದರ್ಭದಲ್ಲಿ ಅದನ್ನು ನಾನು ಚಿಕ್ಕ ವಯಸ್ಸಲ್ಲಿ ರಜಾ ಸಂದರ್ಭಗಳಲ್ಲಿ ನಮ್ಮ ಹಳ್ಳಿಗೆ ಹೋದಾಗ ಇದನ್ನೆಲ್ಲ ಗಮನಿಸಿದ್ದೆ. ಇದಕ್ಕೆಲ್ಲ ಒಂದು ಕಾರಣ ಏನಂತಂದರೆ, ಒಂದು ಉನ್ನತವಾದ ವಿದ್ಯಾಭ್ಯಾಸ ಮಾಡೋದ್ರಿಂದ ನಾವು ಈ ತಾರತಮ್ಯಗಳನ್ನು ಒಂದು ಮನವರಿಕೆ ಮಾಡಿ ಸರಿ ಮಾಡ್ಬೋದು ಅನ್ನೋದು ನನಗೆ ಆವಾಗ ಗಮನಕ್ಕೆ ಬಂತು.
ಹಾಂ ಹಾಂ
ಅದು ನನಗೊಂದು ಪ್ರೇರೇಪಣೆ, ಒಳ್ಳೆ ಆಡಳಿತ ಸೇವೆ ಬೇಕು ಅನ್ನೋದು ಅದು ಸಹ ನನಗೆ ಪ್ರೇರೇಪಣೆ.
ಆಯಿತು ಸರ್. ಈಗ ಆ ಥರ ಪ್ರೇರೇಪಣೆಯ ಫಲವಾಗಿ ನೀವು KAS ಅಧಿಕಾರಿ ಆಗ್ತೀರಿ. 2001ರಲ್ಲೇ ಕರ್ನಾಟಕ ಆಡಳಿತ ಸೇವಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ತಹಸೀಲ್ದಾರರಾಗಿ ನೇಮಕಗೊಳ್ತೀರಿ. ಆಗ ಆ ಸೇವೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ತಾವು ಸಾಮಾಜಿಕ ನ್ಯಾಯಕ್ಕೋಸ್ಕರ ಯಾವ ಥರದ ಸೇವೆಗಳನ್ನು ನೀವು ನಿರ್ವಹಿಸ್ತಾ ಬಂದಿರಿ? ಯಾವುದಾದ್ರೂ ಪ್ರಸಂಗಗಳನ್ನು ಈಗ ಸಾಮಾಜಿಕವಾಗಿ ಅನ್ಯಾಯಕ್ಕೊಳಗಾದಂಥವರಿಗೆ ನ್ಯಾಯ ಕೊಡಿಸುವಲ್ಲಿ ಆ ಥರದ ಪ್ರಸಂಗಗಳು ತಮ್ಮ ಗಮನಕ್ಕೆ ಬಂದದ್ದು, ತಾವು ನಿರ್ವಹಿಸಿದ್ದು, ಅದನ್ನು ಯಾವ ರೀತಿ ಇದು ಮಾಡಿದ್ರಂತ ಸರ್?
ನಾನು ಕರ್ನಾಟಕ ಆಡಳಿತ ಸೇವೆಯಾಗಿ ನಾನು ತಹಶೀಲ್ದಾರ್ ಆಗಿ ನೇಮಕ ಆದಾಗ ನೀವು ಹೇಳಿದಂಥ ಪ್ರಕರಣಗಳು ಸಾಕಷ್ಟು ಬಂದಿದ್ದಾವೆ. ಕೆಲವೊಂದು ಇಂಪಾರ್ಟೆಂಟ್ ಸಂದರ್ಭಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಏನಂತಂದರೆ, ಈಗ ಬಗರುಕುಂ ಸಾಗುವಳಿ ರೈತರಿಗೆ ಸರ್ಕಾರದಿಂದ ಜಮೀನುಗಳನ್ನು ಮಂಜೂರು ಮಾಡಬೇಕಾಗತ್ತೆ. ಅದಕ್ಕೊಂದು ಕಮಿಟಿ ಇರ್ತದೆ. ಅದರಲ್ಲಿ ಏನಾಗುತ್ತೆ ಅಂತಂದರೆ, ಕೆಲವೊಂದು ತೀರಾ ಹಿಂದುಳಿದ ಜನಗಳಿಗೆ ಅವರಿಗೆ ಅರ್ಜಿಯನ್ನು ಎಲ್ಲ ಹಾಕಬೇಕು, ಮತ್ತು ಅವರಿಗೆ ಸಮಿತಿಯಲ್ಲಿ ಅವರಿಗೆ ಜಮೀನನ್ನು ಮಂಜೂರು ಮಾಡಿದಾಗ ಅದನ್ನು ಯಾವ ರೀತಿ ಸಾಗುವಳಿ ಚೀಟಿ ತಗೊಳ್ಬೇಕು ಮತ್ತು ಅದನ್ನು ನಾವು ಯಾವ ರೀತಿ ಅದನ್ನು ಖಾತೆ ಕಂದಾಯ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಅರಿವು ಸ್ವಲ್ಪ ಕಮ್ಮಿ ಇರ್ತದೆ. ಫಾರ್ ಎಕ್ಸಾಂಪಲ್, ನಾನು ತುರುವೇಕೆರೆ ತಾಲೂಕಲ್ಲಿ ತಹಶೀಲ್ದಾರ್ ಆಗಿ ಕೆಲಸ ಮಾಡುವಾಗ ಸಂದರ್ಭಗಳಲ್ಲಿ ನಾವು ಈ ಜಮೀನು ಮಂಜೂರು ಮಾಡೋದನ್ನು ಪ್ರತಿ ವಾರಕ್ಕೆ ಒಂದು MLA ಅವರು ಅಧ್ಯಕ್ಷರಿರ್ತಾರೆ. ಆ ಅಧ್ಯಕ್ಷತೆಯಲ್ಲಿ ಪ್ರತಿ ತಿಂಗಳು ಮೀಟಿಂಗನ್ನು ಕಡ್ಡಾಯವಾಗಿ ಮಾಡಿ ಯಾರು ಅರ್ಹರಿದ್ದಾರೆ ಅವರಿಗೆ ಜಮೀನನ್ನು ನಿಯಮಾನುಸಾರ ಮಂಜೂರು ಮಾಡಿ ಅವರಿಗೆ ಖಾತೆ ಕಂದಾಯ ಮತ್ತು ಸಾಗುವಳಿ ಚೀಟಿಗಳನ್ನು ಒಂದು ಹೋಬಳಿ ಮಟ್ಟದಲ್ಲಿ ಒಂದು ಸಮಾವೇಶ ಮಾಡ್ಕೊಂಡು ಆ ಹೋಬಳಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಬರ್ತಾರೆ ಹತ್ತಿರ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅಲ್ಲೇ ಸಾಗುವಳಿ ಚೀಟಿ ವಿತರಣೆ ಮಾಡಿ ಅವರಿಗೆ ಖಾತಾ ಕಂದಾಯಿಗೆ ಅದಾಲತ್ತನ್ನೆಲ್ಲ ಮಾಡಿ ನಾವು ತುಂಬ ಆರ್ಥಿಕವಾಗಿ ಹಿಂದುಳಿದವ್ರಿಗೂ ಜೊತೆಗೆ ಎಲ್ಲರನ್ನೂ ಒಂದೇ ಈಕ್ವಾಲಿಟಿಯಾಗಿ ನೋಡಿ ಎಲ್ಲರಿಗೂ ಅದನ್ನು ನಾವು ಇಶ್ಯೂ ಮಾಡಿದ್ದೀವಿ ಅಂತ ತಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಓ ಓ ವಿತರಣೆ. ಖಂಡಿತ ಭಾಳ ಆ ರೀತಿಯಾದ ಸೇವೆ ಮಾಡಿದಾಗಲೇ ಅಂಬೇಡ್ಕರ್ ಅವರ ಕನಸು ನನಸಾಗ್ಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ. ಅಂಬೇಡ್ಕರ್ ಅವರು ಸಮಾಜದ ಕನಸು ನನಸಾಗಿಸುವಂಥ ಪ್ರಯತ್ನದಲ್ಲಿ ತಾವು ನಿರ್ವಹಿಸಿದಂಥ ಸೇವೆಗಳಿದಾವಲ್ಲ ಸರ್, ಏನು ತುರುವೇಕೆರೆಯಲ್ಲಿ, ದೊಡ್ಡಬಳ್ಳಾಪುರದಲ್ಲಿ, ಚಿಂತಾಮಣಿಯಲ್ಲಿ ಸಲ್ಲಿಸಿರುವಂಥ ಸೇವೆಗಳು, ಇದಕ್ಕೆಲ್ಲ ಒಂಥರ ಸ್ಫೂರ್ತಿಯಾಗಿ ಅಂಬೇಡ್ಕರ್ ಅವರು ನಿಲ್ತಾರೆ. ಹಾಗಾಗಿ ನಿಮ್ಮ ತಂದೆ ತಾಯಿಗಳು ಕೂಡ ಸ್ಫೂರ್ತಿಯಾಗಿ ನಿಲ್ತಾರೆ. ನಿಮ್ಮ ತಂದೆ ತಾಯಿ ಅವರ ಆಶಯಗಳು, ಗುರಿಗಳಿದ್ದು, ನನ್ನ ಮಗ ಹಿಂಗೆ ಅಧಿಕಾರಿಯಾಗಿ ನೋಡಬೇಕು, ಅವ್ರ ಅಧಿಕಾರಿಯಾಗಿ ನಿರ್ವಹಿಸಿದ ನೋಡಿ ಸಂತೋಷ ಪಡ್ತಿದ್ದಂಥ ತಂದೆ ತಾಯಿಗಳು, ಆ ಥರದ್ದು ಏನಾದರೂ ನೆನಪು ಮಾಡ್ಕೊಳ್ತೀರಿ ಸರ್?
ಮೂಲತಃ ಹೇಳಬೇಕಾದ್ರೆ ನಮ್ಮ ತಂದೆ ತಾಯಿ ಅವಿದ್ಯಾವಂತರು. ನಮ್ಮ ತಂದೆಯವರು ಓದಿರೋದು 4ನೇ ಕ್ಲಾಸ್ವರೆಗೂ ಓದಿದರು. ಆದರೆ ನಾವು ವಾಸ ಮಾಡ್ತಿರೋಂಥ ಸ್ಥಳದಲ್ಲಿ ಅಂಬೇಡ್ಕರ್ ಜಯಂತಿ ಮಾಡಿದಾಗ ಅವರು ಮುಂದೆ ನಿಂತು ಮಾಡ್ತಾಯಿದ್ರು.
ಓಹ್,
ಅಂಬೇಡ್ಕರ್ ಜಯಂತಿ ಮತ್ತು ಗಾಂಧಿ ಜಯಂತಿ ಆಗಿರ್ಬೋದು, ಅದನ್ನು ಹತ್ತಿರದಿಂದ ಮಾಡ್ತಾಯಿದ್ರು. ಅವಾಗ ನಾನು ಹೋಗ್ತಾಯಿದ್ದೆ. ಆದರೆ ನಮ್ಮ ತಂದೆಯವರು ಯಾವುದೇ ಒಂದು ಮಹಾತ್ಮರ ದಿನಾಚರಣೆಗಳನ್ನು ಮಾಡೋ ಸಂದರ್ಭದಲ್ಲಿ ಹೇಳ್ತಾಯಿದ್ರು ನನಗೆ, ನೋಡಪ್ಪ, ನಾನು 4ನೇ ಕ್ಲಾಸ್ ಓದಿ ನಿಮ್ಮನ್ನೆಲ್ಲ ಸಾಕ್ತಾಯಿದ್ದೀನಿ, ಆದರೆ ನಾನು ನಿಮಗೇನೋ ಮಾಡೋಕೆ ಕೊಡೋಕ್ಕಾಗಲ್ಲ, ನೀವು ಕಷ್ಟಪಟ್ಟು ಓದಿದ್ರೆ ಆ ವಿದ್ಯೆನೇ ನಿಮ್ಗೆ ಆಸ್ತಿ ಆಗುತ್ತೆ, ಮತ್ತು ಮಹನೀಯರುಗಳು ಏನೇನೋ ಕೆಲಸ ಮಾಡಿದಾರಲ್ಲ ಆ ನಿಟ್ಟಿನಲ್ಲಿ ನೀವು ಶ್ರಮ ಹಾಕಿ ಅದೇ ನಿನ್ಗೆ ಆಸ್ತಿ ಆಗುತ್ತೆ ಅಂತ ನಮ್ಮ ತಂದೆಯವರು ಪದೇ ಪದೇ ಹೇಳ್ತಾಯಿದ್ರು.
ಕೆಲಸ ಮಾಡಿದ್ದಾರೆ.
ಸೊ ಅವರು ಪ್ರೇರೇಪಣೆ ಮತ್ತು ತುಂಬ ಕಷ್ಟದಲ್ಲಿದ್ದ ಸಂದರ್ಭದಲ್ಲೂ ಅವರು ಓದು ಅಂತ ಹೇಳ್ತಾ ಇದ್ರೆ ಹೊರತು ಆ ಕಷ್ಟಗಳನ್ನು ಏನಿದಾವೆ ಅನ್ನೋದನ್ನು ನಮಗೆ ಅವರೇ ನುಂಗ್ಕೊಂಡು ನಮಗೆ ಹೇಳಿದರೆ ನಮ್ಮನ್ನು ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಅದನ್ನು ಪ್ರೇರೇಪಣೆ ತುಂಬ ಚೆನ್ನಾಗಿರ್ತಾಯಿತ್ತು. ಅಷ್ಟು ಬಡತನದಲ್ಲಿ ನಮ್ಮ ತಾಯಿಯವರಿಗೆ 1ನೇ ಕ್ಲಾಸು ಓದಿಲ್ಲ, ಅಷ್ಟು ಶಿಸ್ತು ಸಂಯಮವನ್ನು ಕಲಿಸಿ ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸೋದಕ್ಕೆ ನಮ್ಮ ತಂದೆ ತಾಯಿ ಮತ್ತು ಅಂಬೇಡ್ಕರ್ ವಿಚಾರಧಾರೆಗಳನ್ನು ನಮ್ಮ ತಂದೆಯವರು ಸಹ ನನಗೆ ಹೇಳ್ತಾಯಿದ್ರು ಮನೇಲಿ. ಅವರೆಲ್ಲ ಕಾರ್ಯಕ್ರಮಗಳಲ್ಲಿ ಅವರೊಂದು ಪ್ರೈವೇಟ್ ಸಂಸ್ಥೆಗೆ ಕೆಲಸ ಮಾಡ್ತಾಯಿದ್ರು. ಅಲ್ಲೂ ಈ ಥರ ಕಾರ್ಯಕ್ರಮಗಳನ್ನು ಮಾಡಬೇಕಾದಾಗ ಬಂದು ನಮ್ಗೆ ಹೇಳ್ತಾಯಿದ್ರು ಅವರು, ಈ ಥರ ಆಗ್ತಾಯಿದೆ, ಹಿಂಗಾದರೆ ಈ ಥರ ಬರ್ತಾಯಿದೆ. ಮತ್ತು ಆ ಸಂದರ್ಭದಲ್ಲಿ ಅಲ್ಲಿ ಬಂದು ಅವ್ರಿಗೆ ಪ್ರವಚನಗಳು ಕೊಟ್ಟವರು, ಅವ್ರಿಗೆ ಓದಿದ್ದಾರೆ, ಅದೇ ರೀತಿ ನೀವು ಆಗಬೇಕು. ಅದು ಸಹ ನನಗೆ ಈ ರೀತಿ ನಾನು ಒಂದು ಅಧಿಕಾರಿ ಆಗೋದಕ್ಕೆ ತುಂಬಾ ಸಹಾಯ ಮಾಡಿದೆ ಅದು.
ಓಹೋ, ಸರ್, ಈಗ ಅಂಬೇಡ್ಕರ್ ಅವರ ಯಾವ ವಿಚಾರಗಳು ನಿಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರಿದವು ಸರ್?
ನನಗೆ ಅಂಬೇಡ್ಕರ್ ವಿಚಾರದಲ್ಲಿ ತುಂಬ ಪ್ರಭಾವ ಬೀರಿದಂಥದ್ದು ಮೂಲತಃ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ. ಈಗ ನಮ್ಮ ಮನೆ ಅಥವಾ ಮತ್ತೊಬ್ಬರ ಮನೆಯಿಂದ ನಾನು ಅಲ್ಲಿ ನೋಡಿದಾಗ, ಯಾವುದೇ ಒಂದು ಮದುವೆ ಕಾರ್ಯಕ್ರಮ ಆದಾಗ ಇಲ್ಲ ಅಲ್ಲಿ ಹೋಗಬಾರ್ದು, ಇಲ್ಲಿರಬೇಕು ಅಂತ, ಅದು ಏನಂತ ಗೊತ್ತಿಲ್ಲ. ಮನೆ ಒಂದು ಅವ್ರ ಮನೆಗೆ ಇವ್ರು ಬರೋದಿಲ್ಲ, ಇವ್ರ ಮನೆಗೆ ಅವ್ರು ಬರೋದಿಲ್ಲ ಅಂತ ಇದ್ದರು. ನಾವು ಅಲ್ಲಿ ಹಳ್ಳಿಗೆ ಹೋದಾಗ ಯಾಕೆ ಈ ಥರ ಒಂದು ಡಿಸ್ಕ್ರಿಮಿನೇಷನ್ನು, ತಾರತಮ್ಯ ಯಾಕೆ ಆಗ್ತದೆ ಅನ್ನೋದು ಬರ್ತಾಯಿತ್ತು.
ಹೌದೌದು
ಮತ್ತು ಈ ಸಂವಿಧಾನಗಳು ಎಲ್ಲ ತುಂಬ ಕಾರ್ಯಗತವಾಗಿದ್ದಾಗ ಎಫೆಕ್ಟಿವ್ ಆಗಿದ್ದರೂ ಸಹ ಯಾಕೆ ಕೆಲವು ಕಡೆ ಅದು ಬರ್ತಾ ಇಲ್ಲ.
ಇನ್ನೂ ಅದು ಜಾರಿಯಲ್ಲಿ ಹೌದೌದೌದು.
ಮೀಸಲಾತಿಗಳಲ್ಲಿ ಮಾಡೋ ಅಂಥದ್ದು ಎಲ್ಲದು ಎಫೆಕ್ಟಿವ್ ಆಗಿ ಆಗಬೇಕು. ಮತ್ತು ಸಂವಿಧಾನ ರಚನೆ ಮಾಡೋದ್ರಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಬಹುಮುಖ್ಯವಾಗಿತ್ತು.
ಅಸ್ಪೃಶ್ಯತಾ ನಿವಾರಣೆ
ಬೇರೆ ರಾಷ್ಟ್ರಗಳು ನಮ್ಮ ಸಂವಿಧಾನವನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ ಅಂತಂದರೆ ಅವರು ರಚನೆ ಮಾಡಿರೋಂಥ ಕರಡು ಸಂವಿಧಾನ ರಚನೆ ತುಂಬ ಅದ್ಭುತವಾಗಿರೋದು ಮತ್ತು ನಮ್ಮ ಭಾರತ ದೇಶದ ಆಡಳಿತ ಇಷ್ಟೊಂದು ಸುಗಮವಾಗಿ ನಡಿಬೇಕನ್ನೋದಕ್ಕೆ ಅವ್ರದ್ದು ಒಂದು ಅತ್ಯುತ್ತಮವಾದ ಕೊಡುಗೆ ಸಂವಿಧಾನ ರಚನೆ ಅನ್ನೋದು.
ಅಂಬೇಡ್ಕರ್ ಅವ್ರದ್ದು ಒಂದು ರೀತಿ ಅನುಭವ ರೂಪಿತವಾದಂಥ ವ್ಯಕ್ತಿತ್ವ ಅಲ್ಲ ಸರ್. ಹಾಗಾಗಿನೇ ಅವರು ಪೂರ್ತಿ ಸೋಷಿಯಲ್ ಸಾಮಾಜಿಕವಾದಂಥ ನೋವುಗಳನ್ನು ಅನುಭವಿಸಿ ಅದಕ್ಕೆ ಸಮಾಜದ ನಾಡಿ ಮಿಡಿತವನ್ನು ಅರ್ಥಂಥವ್ರು ಅಂಬೇಡ್ಕರ್ ಅವರು.
ಹೌದು, ಖಂಡಿತ.
ಹಾಗಾಗಿನೇ ಅವರ ಸಂವಿಧಾನ ಅಷ್ಟೊಂದು ನಮ್ಮ ಭಾರತದ ಸಂವಿಧಾನ ಎಫೆಕ್ಟಿವ್ ಆಗಿ ಪರಿಣಾಮಕಾರಿಯಾಗಿ ಬರ್ಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಹಾಗಾಗಿ ಅದು ಅಧಿಕಾರಿಗಳ ಮಟ್ಟದಲ್ಲಿ ಅನುಷ್ಠಾನಗೊಳ್ಳೋದು ಬಹಳ ಇಂಪಾರ್ಟೆಂಟ್. ತಾವೊಬ್ಬ ಅಧಿಕಾರಿಯಾಗಿ ಅನುಷ್ಠಾನಗೊಳಿಸೋದಿದೆಯಲ್ಲ, ಅದು ಬಹಳ ಮುಖ್ಯ ಅಲ್ವಾ ಸರ್?
ಸಿದ್ದೇಶ್, ನೀವು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ. ಏನು ಸಂವಿಧಾನವನ್ನು ಆಡಳಿತದಲ್ಲಿ ಕಡ್ಡಾಯವಾಗಿ ಅಳವಡಿಸ್ಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಖಂಡಿತ ಆಗಬೇಕು ಅದು. ಮತ್ತು ಅದು ಎಲ್ಲಿ ಅನುಷ್ಠಾನ ಆಗಿಲ್ಲ ಅನ್ನೋದನ್ನು ಪತ್ತೆ ಹಚ್ಚಿ ಅದ್ರ ಬಗ್ಗೆ ನಾವು ನಮ್ಮ ಕೆಳ ಹಂತದ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಒಂದು ತರಬೇತಿಯನ್ನು, ಸಂವಿಧಾನದ ಬಗ್ಗೆ ತಿಳುವಳಿಕೆ ಕೊಡೋದನ್ನು ನಾವು ಎಲ್ಲೇ ಹೊಸದಾಗಿ ಕಾರ್ಯನಿರ್ವಹಿಸೋಕ್ಕೆ ಹೋದಾಗ ಆ ಸಂದರ್ಭದಲ್ಲಿ ಅದನ್ನು ಮಾಡಬೇಕಾಗುತ್ತೆ. ಮತ್ತು ತಿಳುವಳಿಕೆ ಕೊಟ್ಟು ಸಂವಿಧಾನವನ್ನು ತಿಳಿಸಿ ಅವರಿಗೆ ನಮ್ಮ ಕಾರ್ಯ ಯಶಸ್ವಿಯಾಗಿ ಅದನ್ನು ಕಾರ್ಯನಿರ್ವಹಿಸೋ ರೀತಿಯಲ್ಲಿ ನಾವು ಸಹ ಅವರಿಗೆ ತಿಳುವಳಿಕೆ ಕೊಟ್ಟು ಇದು ಯಶಸ್ವಿ ಮಾಡಬೇಕಾಗುತ್ತೆ. ನಾವು ಎಲ್ಲಿ ಅದೇ ಹೋಗಿರ್ತೀವೋ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳ್ತೀನಿ ಸುದೇಶ್.
ಸರ್, ಇವತ್ತು ಬಹಳ ಮುಖ್ಯವಾಗಿ ತಾವು ಹೇಳಿದ್ರಿ, ಮೀಸಲಾತಿ ಇರುವುದರಿಂದ ನಮ್ಮ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ, ಎಲ್ಲರೂ ಒಂದಾಗಿ ಬದುಕಲಿಕ್ಕೆ ಸಾಧ್ಯವಾಗುತ್ತೆ ಅಂತ. ಇವತ್ತು ಮೀಸಲಾತಿಯ ಅರಿವನ್ನು ಮೂಡಿಸುವಂಥದ್ದು ಬಹಳ ಮುಖ್ಯವಾಗಿ ಅಧಿಕಾರಿಗಳ ಮಟ್ಟದಲ್ಲಿ ಬಹಳ ಮುಖ್ಯ. ಇವತ್ತು ತಾವು KAS ಅಧಿಕಾರಿಗಳಾಗಿ ಸುಮಾರು ಈಗ 23-24 ವರ್ಷದಿಂದ KAS ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದೀರಿ. ಇಲ್ಲಿ ಬಹಳ ಮುಖ್ಯವಾಗಿ ಮೀಸಲಾತಿಯ ಮಹತ್ವವನ್ನು ಎಲ್ಲರಿಗೂ ತಿಳಿಸುವಂಥದ್ದು ಅಗತ್ಯವಾಗಿರುವಂಥದ್ದು. ಆ ಬಗ್ಗೆ ತಾವು ಏನು ಹೇಳ್ತೀರಿ ಸರ್? ತಾವು ಅಧಿಕಾರ ಸೇವೆಯಲ್ಲಿ ಆ ಥರದ ಅರಿವನ್ನು ಮೂಡಿಸುವಂಥ ಪ್ರಯತ್ನ ಮಾಡಿರುವ ಹಿನ್ನೆಲೆಯಲ್ಲಿ ತಾವು ಇದ್ರ ಬಗ್ಗೆ ಹೇಳಿ ಸರ್.
ಖಂಡಿತ. ಈಗ ಯಾರ್ಯಾರಿಗೆ ಮೀಸಲಾತಿ ಇದೆಯಾ ಅನ್ನೋದನ್ನು ಕೆಲವರಿಗೆ ಮನವರಿಕೆನೇ ಇರೋದಿಲ್ಲ, ಕೆಲವರು ತಿಳುವಳಿಕೆ ಇರೋದಿಲ್ಲ.
ಹೌದು ಸರ್.
ಕೆಲವೊಂದು ಅಧಿಕಾರಿ ವರ್ಗದಲ್ಲೂ ಸ್ವಲ್ಪ ಅದಕ್ಕೆ ಹೆಚ್ಚಿನ ಅವರಿಗೆ ಮಾಹಿತಿ ಇರೋದಿಲ್ಲ ಮತ್ತು ತಿಳುವಳಿಕೆನೂ ಇರೋದಿಲ್ಲ. ಮೀಸಲಾತಿ ಎಲ್ಲದ ಕಡೆಗೂ ಮೀಸಲಾತಿ ಇದೆ. ಮಹಿಳಾ ಮೀಸಲಾತಿ ಇರ್ಬೋದು,
ಮೀಸಲಾತಿ ಅನ್ನುವಂಥ ಎಲ್ಲ ಸಮುದಾಯಕ್ಕೂ ಇದೆ,
ಎಲ್ಲ ಸಮುದಾಯಕ್ಕೂ ಒಂದು ಜನ ಸಮುದಾಯಕ್ಕೂ ಇದೆ. ಒಂದು ಉದಾಹರಣೆ ಹೇಳ್ತೀನಿ. ಗ್ರಾಮ ಪಂಚಾಯಿತಿ ಕ್ಷೇತ್ರಗಳಿಗೆ ನೀವು ಮೀಸಲಾತಿ ಅಂತ ಮೀಸಲಾತಿನೇ ಮಾಡಬೇಕಾಗ್ತದೆ.
ಹೌದು
ಮೀಸಲಾತಿಯಲ್ಲಿ ಪ್ರವರ್ಗ ಎ, SC, ST, ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಸಾಮಾನ್ಯ ವರ್ಗಕ್ಕೆ ಮೀಸಲಾತಿಯಲ್ಲಿ ಎಷ್ಟು ಪರ್ಸೆಂಟೇಜು ಮೀಸಲಾತಿಯನ್ನು ಇಡಬೇಕು, ಎಲ್ಲ ವರ್ಗಗಳಿಗೂ ಮೀಸಲಾತಿ, ಎಲ್ಲ ಅದರಲ್ಲೂ ಮೀಸಲಾತಿಯನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ.
ಹೌದು. ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ನಾವು ಕಾರ್ಯನಿರ್ವಹಿಸುತ್ತಿರುವಂಥ ಏನು ವ್ಯಾಪ್ತಿ ಬರ್ತದೆ, ಇಲಾಖೆ ಬರ್ತದೆ, ಅಲ್ಲಿರೋಂಥ ಅಧಿಕಾರಿಗಳಿಗೆ ಮತ್ತು ನೌಕರರುಗಳಿಗೂ ಸಹ ಮೀಸಲಾತಿಯ ಬಗ್ಗೆ ಹೆಚ್ಚಿನ ಅರಿವನ್ನು ನೀಡುವುದು ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ರೀತಿ ಅವರಿಗೆ ಅದನ್ನು ಹೆಚ್ಚಿನ ಮೀಸಲಾತಿ ಬಗ್ಗೆ ತಿಳುವಳಿಕೆ ಕೊಡೋದು ಅವಶ್ಯಕತೆ ಕಂಡು ಬರ್ತದೆ.
ಹೌದು
ಸೊ ಅದನ್ನು ಪ್ರಾಮಾಣಿಕವಾಗಿ ಮಾಡಬೇಕಾಗ್ತದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸಿದ್ದೇಶ್.
ಹೌದು ಸರ್. ಈಗ ಮನುಷ್ಯ ಪ್ರೀತಿಯನ್ನು ಮತ್ತು ಈ ಮೇಲು ಕೀಳೆಂಬ ಈ ಕೊಳಕು ಮನಸ್ಸುಗಳನ್ನು ಸರಿಪಡಿಸೋದಿದೆಯಲ್ಲ, ಇದೇ ಭಾಳ ಮುಖ್ಯ ಅಲ್ವಾ ಸರ್? ಹಾಗಾಗಿ ಅಧಿಕಾರಿ ಮಟ್ಟದಲ್ಲಿ ಈ ಕೆಲಸ ಆಗ್ಬೇಕು ಸರ್. ಅಧಿಕಾರಿಗಳಿಗೆ ತನ್ನ ಪವರ್ ಅನ್ನುವಂಥದ್ದು ಇದೆಯಲ್ಲ, ಆ ಅಧಿಕಾರದ ಮೂಲಕ ನಾವು ಸಮಾನತೆಯನ್ನು ತರಲಿಕ್ಕೆ ಸಾಧ್ಯತೆ ಇದೆ. ಇದಕ್ಕಾಗಿಯೇ ಅಂಬೇಡ್ಕರ್ ಅಷ್ಟೊಂದು ಹೋರಾಟ ಮಾಡಿದ್ದು.
ಸಂವಿಧಾನದಲ್ಲಿ ಇರೋಂಥ ಮೀಸಲಾತಿಯನ್ನು ಅದು ಯಾರಿಗೆ ತಲುಪಬೇಕು, ಕೊನೆಯ ಹಂತದ ವ್ಯಕ್ತಿಗೆ ತಲುಪಿಸೋದ್ರಲ್ಲಿ ಅಧಿಕಾರಿಗಳ ಪಾತ್ರ ಮಹತ್ವದಾಗಿರ್ತದೆ.
ಹ್ಞೂ ಹೌದು ಹೌದು
ಸೊ ಅದನ್ನು ನಾವು ಪ್ರಾಮಾಣಿಕವಾಗಿ ಮಾಡಿದ್ರೆ ಏನು ಅಂಬೇಡ್ಕರ್ ಆಶಯದಂತೆ ಸಂವಿಧಾನಗಳಲ್ಲಿ ಇರುವಂಥದ್ದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಅದು ತಲುಪಿದಲ್ಲಿ ಆಡಳಿತ ಅಧಿಕಾರಿಗಳದ್ದು ಒಂದು ಪಾತ್ರ ಇರುತ್ತೆ.
ಹೌದು ಹ್ಞೂ ಹೌದು
ಅದನ್ನು ಯಶಸ್ವಿಯಾಗಿ ನಿರ್ವಹಿಸಿದಾಗ ಈ ಸಂವಿಧಾನದ ಆಶಯ, ಅಂಬೇಡ್ಕರ್ ಅವರ ಆಶಯ ನೆರವೇರುತ್ತದೆ, ಆಗುತ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ನೆರವೇರುತ್ತೆ ನೆರವೇರುತ್ತೆ. ಹೌದು. ಅದಕ್ಕೆ ಅಧಿಕಾರ ಎಂದರೆ ಅನುಕೂಲಕ್ಕಾಗಿ. ಹಾಗೆ ಅಧಿಕಾರಿಗಳಾದಂಥವರು ಎಲ್ಲರ ಬಗ್ಗೆನೂ ಅಭಿಮಾನದಿಂದ, ಪ್ರೀತಿಯಿಂದ ಅವರನ್ನು ಯಾರು ತಳ ಸಮುದಾಯದ ನೆಲೆಯಲ್ಲಿ ಅವನು ತುಂಬ ಕೀಳಿರಿಮಿಂದ ನರಳ್ತಿರ್ತಾನೆ, ಅವನನ್ನು ಪ್ರೀತಿಯಿಂದ ಕರೆದು ತಾವು ಈಗ ಏನು ಮಾತಾಡಿಸ್ತಾ ಅವರನ್ನ ಪ್ರೋತ್ಸಾಹಿಸುವಂಥ ಕೆಲಸ ಮಾಡಿಬಿಡ್ತೀರಾ, ಅವನು ತನ್ನಷ್ಟು ತಾನೇ ಅಭಿವೃದ್ಧಿ ಆಗ್ಬಿಡ್ತಾನಲ್ವ ಸರ್? ಹಾಗಾಗಿ ಆ ಕೆಲಸ.
ಖಂಡಿತ ಸತ್ಯ, 100ಕ್ಕೆ 100.
ಹ್ಞೂ
ಅಧಿಕಾರ ಅನ್ನೋದು ಡಿಕ್ಟೇಟರ್ಶಿಪ್ ಅಲ್ಲ.
ಹೌದು
ಐದು ಬೆರಳು ಒಂದೇ ಥರ ಇರೋದಿಲ್ಲ.
ಹೌದು
ಹಾಗಾಗಿ ಯಾರು ಕೆಲಸ ಮಾಡಲ್ಲ ಮತ್ತು ಯಾರು ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡೋದಿಲ್ಲ ಅವರಿಗೆ ತಿಳುವಳಿಕೆ ಹೇಳೋದು ಅತ್ಯವಶ್ಯಕವಾಗಿರ್ತದೆ. ಅವರನ್ನ ಪರಿವರ್ತನೆ ಮಾಡಿ ಸರ್ಕಾರದ ನಿಯಮಗಳು ಮತ್ತು ಕಾನೂನಿನ ಸಂವಿಧಾನದ ನಿಯಮಗಳನ್ನು ಅವನು ತಿಳುವಳಿಕೆ ಮಾಡಿ ಸಾರ್ವಜನಿಕರಿಗೆ ಹೇಗೆ ಡೆಲಿವರಿ ಮಾಡಬೇಕು ಕೆಲಸ ಅನ್ನೋದನ್ನು ತಿಳಿಸಿ ಕೆಲಸವನ್ನು ಮಾಡೋದೇ ಒಳ್ಳೆಯ ಆಡಳಿತ.
ಹೌದು ಹೌದೌದು
ಆ ಬಗ್ಗೆ ನಾವು ಎಲ್ಲಿ ಹೋದರೂ ಸಹ ಎಲ್ಲರನ್ನೂ ಕಾನ್ಫಿಡೆನ್ಸ್ಗೆ ತಗೊಂಡು ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡೋದ್ರ ಬಗ್ಗೆ ನಾವು ಗೊತ್ತಿಲ್ಲದ ತರಬೇತಿ, ಓರಿಯೆಂಟೇಷನ್ ಕೋರ್ಸನ್ನೆಲ್ಲ ಕೊಟ್ಟು ಮಾಡಿಸ್ಬೇಕಾಗುತ್ತೆ.
ಹೌದು ಹ್ಞೂ ಅದೇ ಮುಖ್ಯ ಸರ್.
ಅದು ಮಾಡಿಸ್ತಿದ್ದೀವಿ, ಅದನ್ನು ಹೋದ ಕಡೆ ಎಲ್ಲ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಹೌದೌದೌದು. ಅದಕ್ಕೆ ಸರ್ ಇವತ್ತು ನೋಡಿ ಬಹಳ ಪ್ರೀತಿಯಿಂದ ಆತ್ಮೀಯವಾಗಿ ತಮ್ಮ ಸಾಧನೆಗಳ ಮೂಲಕ ತುಂಬ ಬಡ ಕುಟುಂಬದಿಂದ ಬಂದು ಅವಮಾನಗಳನ್ನು ಅಪಮಾನಗಳನ್ನು ಸಹಿಸಿಕೊಂಡು ಅದರ ಮೂಲಕ ಸಾಧನೆಯ ಮೆಟ್ಟಿಲೇರಿ ಒಬ್ಬ KASನ ಉನ್ನತ ಶ್ರೇಣಿಯ ಅಧಿಕಾರಿಯಾಗಿ ಮತ್ತು ಈಗ ಕುವೆಂಪು ವಿಶ್ವವಿದ್ಯಾಲಯದ ಕುಲಸಚಿವರಾಗಿ ಕಾರ್ಯನಿರ್ವಹಿಸ್ತಿರುವ ಮಂಜುನಾಥ್ ಅವರು ತುಂಬ ತಮ್ಮ ಸೇವಾವಧಿಯಲ್ಲಿ ಅಂಬೇಡ್ಕರ್ ಅವರ ಆಶಯದಂತಲೇ ಕಾರ್ಯನಿರ್ವಹಿಸ್ತಾ ಬರ್ತಿರುವಂಥದ್ದು ನಿಜವಾಗಲೂ ಒಂದು ರೀತಿ ಮಾದರಿ, ಅದೊಂದು ರೀತಿ ಆದರ್ಶ ಮತ್ತು ನಿಜವಾಗಲೂ ಭಾಳ ಒಳ್ಳೆಯ ಮಾಹಿತಿಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದೀರಿ ಸರ್. ನಿಮಗೆ ಎಲ್ಲ ಕೇಳುಗರ ಪರವಾಗಿ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ನಿಮಗೂ ಸಹ ಧನ್ಯವಾದಗಳು. ಮತ್ತು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನನ್ನ ಸಂದರ್ಶನ ನಡೆಸಿಕೊಟ್ಟಂಥ ನೆಲ್ಲಿಕಟ್ಟೆ ಸಿದ್ದೇಶು ರವರಿಗೂ ಮತ್ತು ಕುವೆಂಪು ವಿಶ್ವವಿದ್ಯಾಲಯದ ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಹಾಗೂ ಭದ್ರಾವತಿ ಆಕಾಶವಾಣಿ ಸಹಯೋಗದ ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳು.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.